ಹಾಯ್ ಎವ್ರಿವನ್, ಇವತ್ತು ನಾನು ಬಿಸಿಬೇಳೆಬಾತ್ ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದೂವರೆ ಲೋಟ ನಿಮಗೆ ಧನಿಯಾ, ಒಂದು ಲೋಟ ಕಡಲೆಬೇಳೆ, ಮುಕ್ಕಾಲು ಲೋಟ ಉದ್ದಿನಬೇಳೆ, ಒಂದು ಹದಿನೈದು ಒಣಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಕಲ್ಹೂವು ಒಂದು ಮೂರು, ಏಲಕ್ಕಿದು ಸಿಪ್ಪೆ, ಮತ್ತು ಲವಂಗ, ಚಕ್ಕೆ, ಒಂದೂವರೆ ಹೋಳು ಕೊಬ್ಬರಿ ತುರಿ. ಈಗ ಮೊದಲು ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಇಟ್ಟು ಅದರಲ್ಲಿ ನಾನು ಕಡಲೆಬೇಳೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಈಗ ಇದು ಸ್ವಲ್ಪ ಆಗಿದೆ, ಇದಕ್ಕೆ ನಾನು ಧನಿಯಾ ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಉದ್ದಿನ ಬೇಳೆನೂ ಹಾಕ್ಕೋಬೋದು, ಎರಡು ಹುರ್ಕೋಬೇಕು. ಈ ಮೂರನ್ನು ಒಟ್ಟಿಗೆ ಹಿಂಗೆ ಹುರ್ಕೋಬೇಕು. ಈಗ ಒಂದೆರಡು ನಿಮಿಷ ಆಗ್ತಾ ಇದ್ದಂಗೆ ಈಗ ನಾವು ಒಣಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ಒಣಮೆಣಸಿನ್ಕಾಯಿನೂ ಹಾಕ್ಕೊಂಡು ಒಟ್ಟಿಗೆ ಎಲ್ಲಾನು ಹುರ್ಕೋಬೇಕು. ಈಗ ಇದು ಕಂದು ಬಣ್ಣಕ್ಕೆ ಬರಬೇಕು, ತುಂಬ ಜಾಸ್ತಿ ಹುರಿಬಾರ್ದು. ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಸ್ವಲ್ಪ ಕೆಂಪ ಕೆಂಪು ಬಣ್ಣಕ್ಕೆ ಬಂದಮೇಲೆ ನಾವು ಇದನ್ನ ಬೇರೆ ಸಾಮಗ್ರಿಗಳು ಹಾಕ್ಕೊಂಡು ಹುರ್ಕೋಬೇಕು. ನೋಡಿ, ಇವಾಗ ಇದಾಗಿದೆ. ಇದನ್ನ ಬೇರೆ ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ನಾನು ಈಗ ಕೊಬ್ಬರಿ ಹುರ್ಕೋತೀನಿ. ಈಗ ಕೊಬ್ಬರಿ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಬೆಚ್ಚಗಾದ್ರೆ ಸಾಕು, ತುಂಬಾ ಹುರಿಬೇಕು ಅಂತ ಏನಿಲ್ಲ. ನೋಡಿ, ಇದು ಕೂಡ ಆಗಿದೆ. ಈಗ ಇದನ್ನು ಅಷ್ಟೇ ಒಂದು ಪಾತ್ರೆಗೆ ಬಗ್ಗಿಸ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಆಗ್ಲೇ ನಾನು ಇಂಗು ಹೇಳೋದನ್ನ ಮರ್ತೋಗಿದ್ದೆ, ಎಲ್ ಜಿ ಇಂಗು, ಸ್ವಲ್ಪ ಗಟ್ಟಿ ಇಂಗುನ ಹಾಕ್ಕೊಂಡು ಅದನ್ನು ಅಷ್ಟೇ ಹುರ್ಕೋಬೇಕು. ನೋಡಿ, ಈ ರೀತಿ ಇಂಗುನ ಎಲ್ಲ ಕಡೆನೂ ಸುತ್ತಲೂ ಹುರ್ಕೋಬೇಕು, ಆಗ ಅದು ಘಮ ಚೆನ್ನಾಗಿ ಕೊಡುತ್ತೆ. ಇದೇ ಎಣ್ಣೆಗೆ ನಾನು ಚಕ್ಕೆ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಲವಂಗ, ಏಲಕ್ಕಿದು ಹೊಟ್ಟು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಕಲ್ಲು ಹೂವು ಹಾಕೋತಾ ಇದ್ದೀನಿ. ಇದಿಷ್ಟನ್ನ ಹುರ್ಕೋಬೇಕು ಚೆನ್ನಾಗಿ. ಈಗ ಇದಾಗಿದೆ, ಇದನ್ನು ಅಷ್ಟೇ ತೆಗೆದಿಟ್ಕೋತಾ ಇದ್ದೀನಿ. ಈಗ ಮೆಣಸು ಹಾಕ್ಕೋತಾ ಇದ್ದೀನಿ. ಇದು ಪಟ ಚಿಟಪಟ ಅನ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರ್ಕೋಬೇಕು. ಈಗ ಇದಾಗಿದೆ, ಇದನ್ನು ತೆಕ್ಕೋತಾ ಇದ್ದೀನಿ ನಾನು. ಈಗ ನಾನು ಜೀರಿಗೆ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಗಮ್ಮನ್ನೋ ರೀತಿ ಹುರ್ಕೋಬೇಕು. ಈಗ ಇದಾಗಿದೆ, ಇದನ್ನು ತೆಗೆದಿಟ್ಕೋತಾ ಇದ್ದೀನಿ.
ನೋಡಿ, ಎಲ್ಲ ಹುರಿದಿಟ್ಕೊಂಡಾಗಿದೆ. ಇದನ್ನ ನಾವು ಇವಾಗ ಮಿಕ್ಸಿ ಮಾಡ್ಕೊಂಡು ಪುಡಿ ಮಾಡ್ಕೋಬೇಕು. ಈಗ ನೋಡಿ, ಬಿಸಿಬೇಳೆಬಾತ್ ಪುಡಿ ರೆಡಿಯಾಗಿದೆ. ಇದನ್ನ ಎರಡು ಮೂರು ಸಲ ಯೂಸ್ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಒಂದ್ಸಲ ಹೀಗೆ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.